ಹರೇ ಶ್ರೀನಿವಾಸ, ಹರಿ ಓಂ ಎಲ್ಲರಿಗೂ. Saraswathi shree vaari ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ನಿನ್ನೆ ಎಲ್ಲರೂ ಹಾಸನಾಂಬೆ ತಾಯಿ ದರ್ಶನ ಮಾಡೋಕ್ಕೆ ಅಂತ ಹಾಸನಾಗ ಹೋಗಿದ್ವಿ. ತುಂಬ ಖುಷಿ ಆಯಿತು. ಹೋಗ್ತಾ ಇದ್ದಂಗೆ ಏನೊಂದು 2-3 ಕಿಲೋಮೀಟ್ರ್ ಹಿಂದ್ಲಿಂದನೇ ತುಂಬ ಚೆನ್ನಾಗಿ ರೋಡ್ಗಳಲ್ಲೆಲ್ಲ ದೀಪಾಲಂಕಾರ ಮಾಡಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಖುಷಿ ಆಯಿತು. ಒಂದು 5 ಕಿಲೋಮೀಟ್ರಿಂದನೂ ಅವರೊಂದು ಅಲಂಕಾರ ಮಾಡ್ಕೊಂಡು ಬಂದಿದ್ದಾರೆ. ಏನೋ ಒಂದು 2-3 ತಿಂಗಳಿಂದನೇ ಅವರು ಪ್ರಿಪೇರ್ ಆಗಿದ್ದಾರೆ ಏನೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಲಾಸ್ಟಿಗೆ ನಾವು ಅಲ್ಲಿ ಹೋದ್ವಿ. ಹೋದ್ಮೇಲೆ 300 ರೂಪಾಯಿ ಟಿಕೆಟು, 1000 ರೂಪಾಯಿ ಟಿಕೆಟು ಮತ್ತು ಫ್ರೀ ದರ್ಶನ ಇತ್ತು. ಸುಮಾರು ಜನ ಎಲ್ಲ ಹೇಳ್ತಿದ್ರು 300 ರೂಪಾಯಿಗೆ ಫ್ರೀ ದರ್ಶನಕ್ಕೆ 3 ಅವರ್ 4 ಅವರ್ ಆಗುತ್ತೆ ಅಂತ. ನಾವು 1000 ರೂಪಾಯಿ ಟಿಕೆಟ್ನ ತಗೊಂಡು ದರ್ಶನಕ್ಕೆ ಹೋದ್ವಿ. ಏನಿಲ್ಲ, ಹೋಗ್ತಾನೆ ಒಂದು ಕಾಲು ಗಂಟೆ ನಡ್ಕೊಂಡು ಹೋಗೋದು ದೇವಸ್ಥಾನದ ಹತ್ರಕ್ಕೆ. ಆ ದೇವ್ರನ್ನ ನೋಡುತ್ತಿದ್ದಂಗೆ ನೂಕ್ಬಿಡ್ತಾರೆ ಜನ, ಅಷ್ಟು ಜಾಸ್ತಿ ಜನ ಇರೋದ್ರಿಂದ. ಆ ದೇವ್ರು ನೋಡ್ಕೊಂಡು ಬರ್ತಿದ್ದಂಗೆ ಒಂದು ಕಾಲು ಗಂಟೆ ಪಾರ್ಕಿಂಗ್ ಪ್ಲೇಸ್ ಒಂದು ಮುಕ್ಕಾಲು ಗಂಟೆ ಒಳಗೆ ಎಲ್ಲ ದರ್ಶನ ಗಿರ್ಶನ ದೇವಸ್ಥಾನ ಎಲ್ಲ ಸುತ್ತಾಡಿದೆಲ್ಲ ಮುಗ್ದೋಗ್ಬಿಡುತ್ತೆ. ಹಂಗಾಗಿ ನಾವು ದೇವ್ರನ್ನ ನೋಡಲೇಬೇಕು ತಡಿ, ಸುಮಾರು ಒಂದು 3-4 ವರ್ಷದಿಂದ ದೇವ್ರು ನೋಡೇ ಇರಲಿಲ್ಲ, ನೋಡೋಣ ಅಂದ್ಬಿಟ್ಟು ಹಾಸನಾಂಬೆ ತಾಯಿ ದರ್ಶನಕ್ಕೆ ಹೋದ್ವಿ. ಹಾಸನಾಂಬೆ ತಾಯಿ ಅಂತ ಅಂದರೆ ಸಿಂಹಾಸನದಲ್ಲಿ ಕುಳಿತಿರೋ ತಾಯಿ, ರಾಜರಾಜೇಶ್ವರಿ ತಾಯಿ ಅಂತ ಅರ್ಥ ಅಂತೆ. ಹಾಗಾಗಿ ಸಿಂಹಾಸನಾಂಬನ ಹಾಸನಾಂಬೆ ತಾಯಿ ಅಂತ ಹೇಳಿ ಕರೀತಾರಂತೆ. ಹಾಸನಾಂಬೆ ತಾಯಿ ಕೌಮಾರಿ ಮತ್ತು ವೈಷ್ಣವಿ ದೇವಿ, ಮಹೇಶ್ವರಿ ಅಂತ ಮಹಾಗೌರಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಅನ್ನೋ ಒಂದು ಹೆಸರಿಂದ ಪ್ರಸಿದ್ಧಿಯಾಗಿ ಅಲ್ಲಿ ನೆಲೆಸಿದ್ದಾರೆ. ಬರೋ ಭಕ್ತಾದಿಗಳ ಕಷ್ಟ ಎಲ್ಲ ಪರಿಹಾರ ಮಾಡಿದ್ದಾರೆ. ಯಾಕೆ ಅಂತ ಅಂದರೆ ಹಿಂದಿನ ಕಾಲದಲ್ಲಿ ಒಂದು ಸೊಸೆ ಆ ಊರಿನಲ್ಲೇ ಹಿಂದಿನ ಕಾಲದಲ್ಲಿ ಒಂದು ಸೊಸೆಗೆ ತುಂಬ ಹಿಂಸೆ ಕೊಡ್ತಿದ್ದಾಗ ಆ ಸೊಸೆ ಹೋಗಿ ನಮ್ಮ ಹಾಸನಾಂಬೆ ತಾಯಿಯ ಮೊರೆ ಹೊಕ್ಕಿ ದಿನ ಹೋಗಿ ಅಳ್ತಿದ್ದಾಗ ಒಂದಿನ ಅತ್ತೆ ಹಿಂದೆನೇ ಬಂದು ಸೊಸೆ ದೇವ್ರ ಮುಂದೆ ಅಳೋದು ನೋಡಿ ಅಲ್ಲಿದ್ದಂಥ ಒಂದು ನೈವೇದ್ಯದ ಬಟ್ಲಲ್ಲಿ ಸೊಸೆಗೆ ಹೊಡೆದ್ಲಂತೆ. ಆಗ ತಾಯಿ ಹಾಸನಾಂಬೆ ತಾಯಿ ಅತ್ತ ಸೊಸೆ ಕಣ್ಣೀರು ನೋಡಲಾರ್ದ ಅವ್ರಿಗೆ ಸೊಸೆನ ನೀನು ಕಲ್ಲಾಗಿ ನನ್ನ ಹತ್ರನೇ ಇರು ಅಂತ ಹೇಳ್ಬಿಟ್ಟು ಸೊಸೆ ಕಲ್ಲು ಅಂತ ಹೇಳಿ ಅವ್ರಿಗೆ ಒಂದು ನಾಮಕರಣ ಮಾಡಿ ಅಲ್ಲೇ ಗರ್ಭಗುಡಿಲಿ ಅದು ಸೊಸೆ ಕಲ್ಲಿದೆಯಂತೆ. ವರ್ಷ ವರ್ಷ ಒಂದೊಂದು ಇಂಚಿಂಚು ಅದು ಬೆಳೀತಾ ಇದೆಯಂತೆ. ಹಾಗಾಗಿ ಅದು ಸೊಸೆ ಏನು ಭಕ್ತಾದಿಗಳು ತನ್ನ ಕಷ್ಟನ ಹೇಳ್ಕೊತಾರೋ ತಾಯಿ ಆದಷ್ಟು ಬೇಗ ಈಡೇರಿಸ್ತಾರೆ. ಮತ್ತು ಇನ್ನೇನು ಆ ಗ್ರಾಮದಲ್ಲಿ ಒಂದು ಮೆಣಸಿನ್ಕಾಯಿ ಕಟ್ಟಿ ಮಾರಬೇಕಾದ್ರೆ ತಾಯಿ ಕಣ್ಣಲ್ಲಿ ನೀರು ಬರೋದು ನೋಡಿ ಭಕ್ತಾದಿಗಳು ಆವಾಗ ನಾವು ಒಂದು ತಾಯಿನ ವರ್ಷಕ್ಕೊಂದಿನ ಆರಾಧನೆ ಮಾಡೋಣ ಅಂತ ಹೇಳಿ ಪ್ರಾರಂಭ ಮಾಡಿದ್ರಂತೆ. ಏನು ನವರಾತ್ರಿಲಿ ತಾಯಿ ಚಾಮುಂಡೇಶ್ವರಿನ 10-12 ದಿವಸ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೋ ದಸರಾ ಅಂತ, ಹಾಗಿದು ಹಾಸನದಲ್ಲಿ ಒಂದು 10-12 ದಿವಸ ತುಂಬ ಪ್ರಸಿದ್ಧಿಯಾಗಿ ಹಾಸನಾಂಬೆಗಿನ ಒಂದು ದರ್ಶನ ಮಾಡಿ, ಜಾತ್ರೆ ಮಾಡಿ, ಉತ್ಸವ ಮಾಡಿ ಮೆರೀತಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಂಗಳದಲ್ಲಿ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮತ್ತು ಏನು ನಮ್ಮ ಇದು ವಿಜಯದಶಮಿ ಆದ ಬೆಳಗ್ಗೆ ಏನು ಗುರುವಾರ ಸಿಗುತ್ತೋ ಆ ಗುರುವಾರನೇ ಆಶ್ವಯುಜ ಮಾಸದಲ್ಲಿ ಇದು ಒಂದು ಪ್ರಾರಂಭ ಮಾಡಿ ಪೂಜೆ ಮಾಡಿ ಬಾಗಿಲು ತೆಗಿತಾರಂತೆ. ಪೂಜೆ ಮಾಡಬೇಕಾದ್ರೆ ಪ್ರಾಣ ಬಲಿ ಇಲ್ಲದೆ ಇರೋ ಕಾರಣದಿಂದ ಒಂದು ಬಾಳೆಕಂದನ್ನು ನೆಟ್ಟಿ ತಾಯಿ ಬಾಗಿಲನ್ನ ಓಪನ್ ಮಾಡೋ ದಿವಸ ಅದು ಬಾಗಿಲು ಓಪನ್ ಮಾಡಿದ ತಕ್ಷಣ ನೇರ ದೃಷ್ಟಿ ಆ ಬಾಳೆಕಂದ ಮೇಲೆ ಬಿದ್ದು ಆವಾಗ ಬಾಳೆಕಂದನ್ನು ಕತ್ತರಿಸಿ ಆನಂತರ ಅವರೆಲ್ಲ ಗರ್ಭಗುಡಿಗೆ ಪ್ರವೇಶ ಮಾಡ್ತಾರಂತೆ. ಹೋದ ವರ್ಷ ಏನು ಇಟ್ಟಿರ್ತಾರೆ ಒಂದು ನೈವೇದ್ಯ, ಒಂದು ಹೂವು, ಒಂದು ಬಳೆ, ಒಂದು ಚೂರು ಅದು ಮಾಸ್ದಂಗೆ ಹಾಗೆ ಇರುತ್ತಂತೆ. ಅಷ್ಟು ಸತ್ಯವಂತ ದೇವರು, ಅಷ್ಟು ಪವರ್ಫುಲ್ ದೇವರಾಗಿದೆ. ಹಿಂದಿನ ಕಾಲದಲ್ಲಿ ಅಂದರೆ ಒಂದು ಏನು 18-20 ಶತಮಾನದಲ್ಲಿ ಹಿರಿಯಕರು ಹೇಳಿರೋದು, ಅಲ್ಲಿ ಒಂದು ಅಕ್ಕಿ ಇಟ್ಟರೆ ವರ್ಷದಲ್ಲಿ ಅನ್ನ ಆಯ್ತಿತ್ತಂತೆ. ಅಷ್ಟು ಒಂದು ಶಕ್ತಿ ಆ ದೇವಸ್ಥಾನದಲ್ಲಿದೆ. ಈಗೇನಾಗಿದೆ, ಭಕ್ತಾದಿಗಳು ಜಾಸ್ತಿ ಆದಂತೆ ಐನೋರುಗಳು ಜಾಸ್ತಿಗಳಾಯ್ತಿದ್ದಂತೆ ಈಗ ಮಾಮೂಲಿ ಒಂದು ನೈವೇದ್ಯವನ್ನು ಮಾಡಿಟ್ಬಿಟ್ಟು ಒಂದು ಏನು ಸಾಂಪ್ರದಾಯಿಕ ಒಂದು ಒಂದು ಬಾಂಗ್ನ ಥರ ಕೊಟ್ಬಿಟ್ಟು ದೇವಸ್ಥಾನದ ಪೂಜೆ ಮಾಡಿ ಬಾಗ್ಲು ಹಾಕ್ತಾರೆ. ವರ್ಷದಲ್ಲಿ ಹೇಳಿಲ್ವಾ, ವಿಜಯದಶಮಿ ಅದು ಬೆಳಗ್ಗೆಗೆ ತೆಗೆದು ಓಪನ್ ಮಾಡಿದ್ರೆ 12 ದಿವಸಕ್ಕೆ, 10-11 ದಿವಸಕ್ಕೆಲ್ಲ ಅವರು ಬಾಗ್ಲು ಹಾಕ್ಬಿಟ್ರೆ ಇನ್ನು ವರ್ಷದ ತನಕ ಮತ್ತೆ ದೇವಸ್ಥಾನ ಬಾಗಿಲು ತೆಗಿಯೋದಿಲ್ಲ. ಹಾಗಾಗಿ ನೀವೆಲ್ಲರೂ ಹೋಗಿ ದರ್ಶನ ಮಾಡಿ. ಅಯ್ಯೋ ನೂಕು ನುಗ್ಲಂತೆ, ರಶ್ ತುಂಬ, ದರ್ಶನನೇ ಆಗಲ್ವಂತೆ, ಆ ಥರ ಎಲ್ಲ ಏನಿಲ್ಲ. ಒಂದು ಒಂದು ನಿಂತ್ಕೊಳ್ತೀವಿ ಅನ್ನೋರು ಒಂದು 2 ಅವರ್ 1 ಅವರ್ ನಿಂತ್ಕೋಬೋದು. ವಯಸ್ಸಾಗಿರೋರು ಆಗೋದಿಲ್ಲ ಅನ್ನೋರು 1 ಅವರಲ್ಲಿ ಅರ್ಧ ಅವರಲ್ಲೆಲ್ಲ ದರ್ಶನ ಆಗುತ್ತೆ. ತಾಯಿ ದರ್ಶನ ಮಾಡಿಕೊಂಡು ಆ ಸುತ್ತಲ ಅಂಗಳದಲ್ಲೆಲ್ಲ ತುಂಬ ಚೆನ್ನಾಗಿ ಫ್ಲವರ್ ಡೆಕೋರೇಷನ್ ಮಾಡಿದ್ದಾರೆ, ಹೂವಿನಿಂದ ಅಲಂಕಾರ ಮಾಡಿದ್ದಾರೆ. ಮತ್ತು ಏನು ದೀಪಾಲಂಕಾರ ಇದೆ ಎಲ್ಲ ನೋಡಿಕೊಂಡ್ರೆ ಹೋದಂಥ ಭಕ್ತಾದಿಗಳಿಗೆ ಪ್ರತಿಯೊಬ್ಬರಿಗೂ ಒಂದು ಪ್ರಸಾದದ ವ್ಯವಸ್ಥೆ ಮಾಡಿದ್ದಾರೆ. ಜೊನ್ನೆಲಿ ಒಂದು ಅವರೇನು ಒಂದು ಪ್ರಸಾದ ಕೊಡ್ತಾರೆ, ಪುಳಿಯೋಗರೆನೋ ಬಾತು ಒಂದು ಟಿಕೆಟ್ ಕೊಡ್ತಾರೆ ಪ್ರಸಾದದ್ದು. ಅದನ್ನು ತಗೊಂಡು ಎಲ್ಲರೂ ಪ್ರಸಾದ ತಿಂದ್ಕೊಂಡು, ಮತ್ತು ಆಚೆ ಮಕ್ಳುಗಳಿಗೆ ಆಟ ಆಡ್ಸೋಕ್ಕೆ ಥರ ಥರ ಆಟ ಸಾಮಾನುಗಳು ಎಲ್ಲ ಇದೆ. ಎಲ್ಲ ನೀವು ಆಟ ಆಡಿಸ್ಕೊಂಡು ಮಕ್ಕಳಿಗೆ ಒನ್ ಡೇ ಟ್ರಿಪ್ ಥರ ಆಗುತ್ತೆ. ಎಲ್ಲರೂ ಹಾಸನಾಂಬೆ ತಾಯಿಗೆ ದರ್ಶನ ಮಾಡಿ. ಏನು ಮೈಸೂರಲ್ಲಿ ಚಾಮುಂಡೇಶ್ವರಿನ ನಾವು ವರ್ಷಕ್ಕೊಂದ್ಸರಿ ಹೋಗಿ ಆ ತಾಯಿನ ನಾವು ಕೇಳ್ಕೊಂಬಂದರೆ ನಮ್ಮ ಇಷ್ಟಾರ್ಥನೆಲ್ಲ ತಾಯಿ ಈಡೇರಿಸ್ತಾಳಲ್ವ, ಅದೇ ಥರ ಹಾಸನಾಂಬೆನೂ ವರ್ಷಕ್ಕೊಂದ್ಸರಿ ವಿಜೃಂಭಣೆಯಿಂದ ಜಾತ್ರೆಗಳು, ಈ ಕಾರ್ಯಕ್ರಮಗಳೆಲ್ಲ ನಡೆಯುತ್ತೆ. ನಾವು ಭಕ್ತಾದಿಗಳು ಹೋಗಿ ಏನು ನಮ್ಮ ಮನಸ್ಸಲ್ಲಿ ಕೋರಿಕೆ ಇದೆ, ನಮ್ಮ ಕಷ್ಟ ಇದೆ ಎಲ್ಲ ಹೇಳ್ಕೊಳ್ಳೋಣ.
ಹೇಳ್ಕೊಂಡು ನಮ್ಮ ಕಷ್ಟ ಪರಿಹಾರ ಮಾಡಿಕೊಡಪ್ಪ ಅಂತ ತಾಯಿ ಹತ್ರ ಕೇಳಿಕೊಂಡು ತಾಯಿ ದರ್ಶನ ಮಾಡೋಣ. ಯಾಕಂದರೆ ಇದು ಹಿಂದಿನ ಶತಮಾನದಿಂದ ಬಂದಿರೋವಂಥ ದೇವಸ್ಥಾನಗಳು. ಹಾಗಾಗಿ ಎಲ್ಲರೂ ನೀವು ಒಂದ್ಸರಿ ಭೇಟಿ ಕೊಡಿ, ತಾಯಿ ದರ್ಶನ ಮಾಡಿ, ನಿಮ್ಮ ಕಷ್ಟ ಸುಖ ಹೇಳ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾಕೆಂದರೆ ನಾನು ಎಲ್ಲಾನು ಹೋದರೆ ಒಂದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಆ ವಿಡಿಯೋ ಮಾಡೋದ್ರಿಂದ ನಿಮ್ಗೆ ಕೇಳ್ಕೊತೀನಿ. ಮತ್ತು ಅಲ್ಲಿನ ಜನರು ಏನು ಆ ದೇವಸ್ಥಾನದ ಬಗ್ಗೆ ಭಾಳ ಹೇಳ್ತಾರೆ. ಹಾಗಾಗಿ ನಾನು ಒಂದು 2-3 ವರ್ಷದಿಂದ ಹೋಗೋಣ ಅಂದ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಹೋದ್ಮೇಲೆ ಅಲ್ಲಿ ಹೋಗ್ತಿದ್ದಂಗೆ ನಮಗೆ ಮನಸ್ಸಿಗೆ ಅಲ್ಲಿಂದ ಬರೋಕ್ಕೆ ನಮ್ಗೆ ಇಷ್ಟ ಆಗಲ್ಲ, ಅಷ್ಟು ಚೆನ್ನಾಗಿದೆ ಆ ವಾತಾವರಣ, ಆ ಅಲಂಕಾರ. ಪ್ರತಿಯೊಬ್ಬರಿಗೂ ಕುಡಿಯೋಕ್ಕೆ ನೀರಿಂದ ಒಂದು ಪ್ರಸಾದದಿಂದ ಒಂದು ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಕಷ್ಟಪಟ್ಟು ಒಂದು 2-3 ತಿಂಗಳಿಂದನೇ ಅದೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಅದು ನೋಡೋಕ್ಕಾದರೂ ನಾವು ಹೋಗಬೇಕು. ಮತ್ತು ದೇವ್ರನ್ನ ನಾವೊಂದು ಆರಾಧನೆ ಮಾಡೋಣ. ಇನ್ನೊಂದು ವರ್ಷದ ತನಕ ಬಾಗಿಲು ತೆಗಿಯೋದೇ ಇರೋ ಕಾರಣದಿಂದ ಎಲ್ಲರೂ ತಾಯಿ ದರ್ಶನ ಮಾಡಿ. ನಿಮಗೂ ಒಳ್ಳೆಯದಾಗಲಿ, ನಮಗೂ ಒಳ್ಳೆಯದಾಗಲಿ. ಹರಿ ಓಂ, ಎಲ್ಲರಿಗೂ ಹರಿ ಓಂ.